Subscribe now and press the bell icon. Never miss an update.
ನಮಸ್ತೆ ಪೋಸ್ಟ್ಮ್ಯಾನ್ ಅಣ್ಣ.
ನಮಸ್ತೆ.
ಏನ್ ಸಮಾಚಾರ? ತುಂಬಾ ದೂರ ಬಂದಿದ್ದೀರಿ.
ಹುಂಜಣ್ಣ, ವಿಜಯದಶಮಿ ಬಂದ್ರೆ ನಮ್ಮ ಸಂಕಷ್ಟ ನಿನಗೊತ್ತಲ್ಲ?
ಹೌದು ಹೌದು.
ಮತ್ತೆ ವಿಜಯದಶಮಿ, ಗಾಂಧೀಜಿ ಜಯಂತಿ ಒಂದೇ ದಿನ ಇದೆ ಅಂತ ಸೇಫ್ ಝೋನ್ ಡೇ ಅಂತ ಸುಮ್ಮನೆ ಆಗಿದ್ದೆ.
ಯಾಕೋ ಒಳಗೆ ಭಯದವೆತೆ?
ಅದಕ್ಕೆ ನನ್ನವಳಿಗೆ ಜಾಗೃತವಾಗಿರುವಂತೆ ಮಾಹಿತಿ ತಲುಪಿಸುವ ಅಂತ ಅಂಚೆ ರಿಜಿಸ್ಟರ್ ಪೋಸ್ಟ್ ಕಳಿಸಿದ್ರೆ ಮಾಹಿತಿ ಗುಟ್ಟಾಗಿ ನನ್ನವಳಿಗೆ ತುರ್ತು ಹೋಗುತ್ತೆ ಅಂತ ಬಂದೆ ಪೋಸ್ಟ್ಮ್ಯಾನ್ ಅಣ್ಣ.
ಹೌದಾ ಹುಂಜಾಣ?
ಮತ್ತೆ ನಾನು ಎಲ್ಲೂ ಕೇಳದೆ ನಿಮ್ಮ ಅಂಚೆ ಇಲಾಖೆಯಲ್ಲಿ ಬದಲಾವಣೆ ಪ್ರಾರಂಭವಾಗಿದೆ ಅಂತೆ, ನಿಜಾವೇ?
ಪೋಸ್ಟ್ಮ್ಯಾನ್ ಅಣ್ಣ.
ಹುಂಜಣ್ಣ.
ಅಕ್ಟೋಬರ್ 1ರಿಂದ ರಿಜಿಸ್ಟರ್ ಪೋಸ್ಟ್ ಸೇವೆ ನಮ್ಮಲ್ಲೇ ಇಲ್ಲ.
ಹೌದಾ ಹುಂಜ? ಅಯ್ಯೋ ದೇವ್ರೇ, ನನ್ನವಳಿಗೆ ಪತ್ರ ಹೇಗ್ ಕಳಿಸ್ಲಿ? ಭಯ ಬೇಡ ಹುಂಜ, ಅದಕ್ಕೂ ಪರಿಹಾರ ಇದೆ. ನಿನ್ನ ಪತ್ರ ಈ ಹಿಂದೆಗಿಂತಲೂ ವೇಗವಾಗಿ ಗುಟ್ಟಾಗಿ ತಲುಪುತ್ತೆ. ಚಿಂತೆ ಬೇಡ ಹುಂಜಣ್ಣ.
ಅಷ್ಟೇ ಅಲ್ಲ ಹುಂಜಾಣ, ನಮ್ಮ ಇಲಾಖೆ ಭಾರತಾಂಬೆಯ ಮಣ್ಣಿನಲ್ಲಿ 1837ರಲ್ಲಿ ಪ್ರಾರಂಭವಾಗಿದೆ. ಇದು ಸುಮಾರು 188 ವರ್ಷದ ಇತಿಹಾಸ ಇದೆ. ಹಾಗೆ ಇಂದು ಹೆಮ್ಮರವಾಗಿ ಬೆಳೆದಿದೆ ಹುಂಜಾಣ. ಅಷ್ಟೇ ಅಲ್ಲ ಹುಂಜಾಣ, ಅಂಚೆ ಸೇವೆಯು ಇಂದಿಗೂ ಭಾರತ ಸರ್ಕಾರದ ಅಧೀನದಲ್ಲಿದೆ.
ಹೌದಾ ಪೋಸ್ಟ್ಮ್ಯಾನ್ ಅಣ್ಣ?
ಹೌದು. ಮತ್ತೆ ನಾವು ಇಂದಿನ ಆಧುನಿಕ ಯುಗದ ಬದಲಾವಣೆಯ ತಕ್ಕಂತೆ ನಮ್ಮ ಎಲ್ಲಾ ಸೇವೆಗಳಲ್ಲಿ ಬದಲಾಗಿದ್ದೇವೆ ಪೋಸ್ಟ್ಮ್ಯಾನ್ ಅಣ್ಣ.
ನಾನು ಈ ವಿಚಾರನ ಯೂಟ್ಯೂಬ್ನಲ್ಲಿ ನೋಡಿದ್ದೆ. ಅದೇ ಅದು ಆ ABBU MAA VOICE YouTube ಚಾನೆಲ್ನಲ್ಲಿ ಆ ವಿಚಾರನ ಖಾತ್ರಿಪಡಿಸ್ಕೊಳ್ಳೋಣ ಅಂತ ಬಂದೆ. ಆ ಚಾನೆಲ್ ಮಾಹಿತಿ ನಿಖರವಾಗಿದೆ. ಮತ್ತೆ ನಾನು ಆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋತೀನಿ, ಬೆಲ್ ಬಟನ್ಗೆ ಒತ್ತುತ್ತೀನಿ.
ಹಾ, ಹಾಗೆ ಮಾಡು ಹುಂಜಾಣ. ನೀವು ಅಂಚೆ ಕಚೇರಿ ಒಳಗೆ ಹೋಗು, ಪೋಸ್ಟ್ ಮಾಸ್ಟರ್ ಎಲ್ಲಾ ಮಾಹಿತಿ ಕೊಡ್ತಾರೆ.
ಆಯ್ತು, ಹೋಗತ್ತೀನಿ ಅಣ್ಣ.
ಅಂಚೆ ಕಚೇರಿ ಒಳಗೆ ಹುಂಜ ಕೈಯಲ್ಲಿ ಒಂದು ಪತ್ರ ಹಿಡಿದು ಕೌಂಟರ್ ಬಳಿ ಬರುತ್ತಾನೆ.
ನಮಸ್ಕಾರ ಅಣ್ಣ, ನನಗೆ ಈ ಪತ್ರವನ್ನ ನೋಂದಾಯಿತ ಅಂಚೆ ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸ್ಬೇಕು.
ಪೋಸ್ಟ್ಮ್ಯಾನ್ ಸ್ನೇಹದಿಂದ, ಹುಂಜ, ಈಗ ನೋಂದಾಯಿತ ಅಂಚೆ ಸೇವೆ ಶಾಶ್ವತವಾಗಿ ನಿಲ್ಲಿಸಲಾಗಿದೆ.
ಹೌದಾ?
ಏನು ಅಣ್ಣ, ಆಗ ನಾನು ಹೇಗೆ ಸುರಕ್ಷಿತವಾಗಿ ಪತ್ರ ಕಳಿಸಲಿ?
ಅದಕ್ಕೆ ಪರ್ಯಾಯವಾಗಿ ಸ್ಪೀಡ್ ಪೋಸ್ಟ್ ಸೇವೆಯನ್ನ ತಂದಿದ್ದೇವೆ. ಇದು ರಿಜಿಸ್ಟರ್ ಪೋಸ್ಟ್ಗಿಂತ ವೇಗವಾಗಿ ಸುರಕ್ಷಿತವಾಗಿ ತಲುಪುತ್ತೆ.
ಅದೇನಾ? ಆದ್ರೆ ಜನರಿಗೆ ಇದ್ರ ಬಗ್ಗೆ ಗೊತ್ತೇ?
ಎಲ್ಲರಿಗೂ ಜಾಗೃತಿ ಮೂಡಿಸ್ತಾ ಇದ್ದೀವಿ ಹುಂಜ. ಸ್ಪೀಡ್ ಪೋಸ್ಟ್ಗೆ ಟ್ರ್ಯಾಕಿಂಗ್ ಸಂಖ್ಯೆ ಸಿಗುತ್ತೆ. ಅಂದ್ರೆ ಪತ್ರ ಯಾವ ಹಂತದಲ್ಲಿದೆ ಎಂಬುದನ್ನ ಮೊಬೈಲ್ ಅಥವಾ ಇಂಟರ್ನೆಟ್ ಮೂಲಕ ನೋಡಬಹುದು.
ಆಹಾ, ಚೆನ್ನಾಗಿದೆ ಅಣ್ಣ. ಹಾಗಾದ್ರೆ ನನಗೆ ರಿಜಿಸ್ಟರ್ಡ್ ಪೋಸ್ಟ್ ಬೇಡ, ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸಿಬಿಡಿ.
ಸರಿ, ಎಲ್ಲರಿಗೂ ತಿಳಿಸಿ ಹುಂಜ. ಈಗ ರಿಜಿಸ್ಟರ್ ಪೋಸ್ಟ್ ಇಲ್ಲ. ಎಲ್ಲಾ ಪ್ರಮುಖ ದಾಖಲೆ ಪತ್ರಗಳಿಗೆ ಸ್ಪೀಡ್ ಪೋಸ್ಟ್ ಬಳಸಬೇಕು.
ಖಂಡಿತ, ನಾನು ಹಳ್ಳಿಗೆ ಹೋದ್ಮೇಲೆ ಎಲ್ಲರಿಗೂ ಹೇಳ್ತೀನಿ. ಜನರಿಗೆ ಸರಿಯಾದ ಮಾಹಿತಿ ಇರಬೇಕು ಅಣ್ಣ.
ಹೌದು, ಅದೇ ನಿಜವಾದ ಸಹಕಾರ. ಧನ್ಯವಾದಗಳು.